Kithur Rani Chennamma ವಸತಿ ಶಾಲೆಯ ಅವ್ಯವಸ್ಥೆಯನ್ನು ಕೇಳಿದ್ರೆ ನಿಜಕ್ಕೂ ಕೂಡ ಕಂಗಾಲಾಗೋದು ಗ್ಯಾರಂಟಿ. ಆನೇಕಲ್ನ ತೆಲಗರಹಳ್ಳಿಯಲ್ಲಿ ಈ ವಸತಿ ಶಾಲೆ ಇದೆ. ಪರೀಕ್ಷೆ ಹತ್ತಿರ ಬರ್ತಿದ್ರು ಪಾಠಗಳೇ ಪೂರ್ಣಗೊಂಡಿಲ್ಲ. ಮೂಲಭೂತ ಸೌಕರ್ಯಗಳ ಸಮಸ್ಯೆಯಿಂದಲೂ ವಿದ್ಯಾರ್ಥಿಗಳು ಹೈರಾಣಾಗಿ ಹೋಗಿದ್ದಾರೆ. 300ಕ್ಕೂ ಅಧಿಕ ಮಂದಿ ವಿದ್ಯಾರ್ಥಿಗಳಿರುವಂಥ ವಸತಿ ಶಾಲೆ ಅದು. ಶೌಚಾಲಯದ, ಕುಡಿಯುವ ನೀರಿನ ಯಾವ ವ್ಯವಸ್ಥೆಯನ್ನು ಕೂಡ ಈ ವಿದ್ಯಾರ್ಥಿಗಳಲ್ಲಿ ಪಡ್ಕೊಂಡಿಲ್ಲ. ಮಕ್ಕಳಿಗೆ ಸರಿಯಾದ ವಿದ್ಯಾಭ್ಯಾಸವೂ ಸಿಗ್ತಾ ಇಲ್ಲ ಅಂತ ಹೇಳಿ ಅಲ್ಲಿ ಪೋಷಕರು ತಮ್ಮ ಆರೋಪವನ್ನು ಮಾಡ್ತಾ ಇದ್ದಾರೆ. ವಸತಿ ಶಾಲೆಯಲ್ಲಿ ಕೇವಲ ಮೂರೇ ಮೂರು ಮಂದಿ ಶಿಕ್ಷಕರಂತೆ. ಮೂರೇ ಮೂರು ಮಂದಿ ಶಿಕ್ಷಕರಲ್ಲಿ ಪಾಠ ಕೇಳಬೇಕು ಅಲ್ಲಿದ್ದಂಥ ವಿದ್ಯಾರ್ಥಿಗಳು. ಆನೇಕಲ್ ತಾಲೂಕಿನ ತೆಲಗರಹಳ್ಳಿಯಲ್ಲಿನ ವಸತಿ ಶಾಲೆ ಅದು ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನಲ್ಲಿದೆ. ಸಹಜವಾಗಿ ಅಲ್ಲಿರುವಂಥ ವಿದ್ಯಾರ್ಥಿಗಳು ತಮ್ಮ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಪರಿಣಾಮ ಯಾವುದೇ ರೀತಿಯ ಫಲಿತಾಂಶ ಇಲ್ಲ. ಏನು ಆಕ್ರೋಶ ಹಾಕ್ಕೊಂಡ್ರು, ನೋವನ್ನೇ ತೊಡ್ಕೊಂಡ್ರು ಪರಿಹಾರ ಅನ್ನೋದು ಖಂಡಿತವಾಗ್ಲೂ ಸಿಗೋದಕ್ಕೆ ಸಾಧ್ಯ ಇಲ್ಲ. ಯಾವಾಗ ಮಾಧ್ಯಮದಲ್ಲಿ ಬರುತ್ತೆ ಆ ನಂತರ ಎಚ್ಚೆತ್ತುಕೊಳ್ತವೆ ಈ ಜಿಲ್ಲಾಡಳಿತ ಇರ್ಬೋದು, ಆರೋಗ್ಯ ಇಲಾಖೆ ಇರ್ಬೋದು, ಅಥವಾ ಶಿಕ್ಷಣ ಇಲಾಖೆ ಇರ್ಬೋದು. ನೋಡಿ, 300ಕ್ಕೂ ಅಧಿಕ ಮಂದಿ ಇರುವಂತಹ ಸಂದರ್ಭದಲ್ಲೂ ಕೂಡ ವಸತಿ ಶಾಲೆಯಲ್ಲಿ ಸೂಕ್ತ ಶಿಕ್ಷಕರಿಲ್ಲ ಅಂತ ಹೇಳಿದ್ರೆ, ಮೂಲಭೂತ ಸೌಕರ್ಯಗಳಿಲ್ಲ ಅಂತ ಹೇಳಿದ್ರೆ ಆ ವಿದ್ಯಾರ್ಥಿಗಳಿಗೆ ಏನು ಮಾಡಬೇಕು? ಒಬ್ಬರ ಇಬ್ಬರ ಅಲ್ಲಿರೋದು, 300ಕ್ಕೂ ಅಧಿಕ ಮಂದಿ ಸ್ಟೂಡೆಂಟ್ಸ್ ಇದ್ದಾರೆ. ಪರೀಕ್ಷೆ ಹತ್ತಿರ ಬರ್ತಾ ಇದೆ, ಆಲ್ರೆಡಿ ಡಿಸೆಂಬರು. ಇಂಥ ಟೈಮಲ್ಲಿ ವಿದ್ಯಾರ್ಥಿಗಳಿಗೆ ಸೂಕ್ತ ವ್ಯವಸ್ಥೆಯನ್ನು ಕಲ್ಪಿಸಿಕೊಡಲಿಲ್ಲ ಅಂತ ಹೇಳಿದ್ರೆ ಮಕ್ಕಳ ವಿದ್ಯಾರ್ಜನೆ ಆದರೂ ಸಾಧ್ಯವಾ ಅನ್ನೋದು ಪ್ರಶ್ನೆ. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ. ಮೂರ್ತಿ, ಏನದು ಕಿತ್ತೂರಾಣಿ ಚೆನ್ನಮ್ಮ ವಸತಿ ಶಾಲೆಯಲ್ಲಿ ಇಷ್ಟೊಂದು ಅವ್ಯವಸ್ಥೆ, ಏನು ಹೇಳ್ತಿದ್ದಾರೆ ಸ್ಟೂಡೆಂಟ್ಸ್?
ಅವು ಖಂಡಿತ ದಿವ್ಯಾ, ಮೇಲೆ ತಳಕು ಒಳಗೆ ಉಳುಕು ಅನ್ನೋ ಒಂದು ಉದಾಹರಣೆನೆ ಕೊಡ್ಬೋದು ಅಂತ ಹೇಳ್ಬೋದು. ಯಾಕಂತಂದ್ರೆ ಇಲ್ಲಿ ಮೊರಾರ್ಜಿ ದೇಸಾಯಿ ಶಾಲೆ ಆನೇಕಲ್ನ ತೆಲಗರಹಳ್ಳಿಯಲ್ಲಿರುವಂತಹ ಒಂದು ವಿದ್ಯಾರ್ಥಿ ನಿಲಯ ಏನಿದೆ, ಈ ವಿದ್ಯಾರ್ಥಿ ನಿಲಯದಲ್ಲಿ ಕಳೆದ 3 ವರ್ಷಗಳಿಂದನೂ ಕೂಡ ಸತತವಾಗಿ ಈ ಸಮಸ್ಯೆ ಇಲ್ಲಿ ತಾಂಡವಾಡ್ತಿದ್ದೇನೆ ಅಂತಾನೆ ಹೇಳ್ಬೋದು. ಈ ವಿಚಾರವಾಗಿ ಸಮಾಜ ಕಲ್ಯಾಣ ಇಲಾಖೆಗೆ ಹಲವಾರು ಪೋಷಕರಿಂದ ಹಲವಾರು ದೂರುಗಳು ಬಂದ್ರು ಕೂಡ ಯಾವುದೇ ರೀತಿ ಕ್ರಮವನ್ನು ಕೈಗೊಂಡಿಲ್ಲ. ಮತ್ತೆ ದುರದೃಷ್ಟಕರ ಸಂಗತಿ ಏನಂತಂದ್ರೆ ಕಳೆದ 3 ವರ್ಷಗಳಿಂದನೂ ಕೂಡ ಈ ಒಂದು ಮೊರಾರ್ಜಿ ದೇಸಾಯಿ ವಸತಿ ಕಿತ್ತೂರು ರಾಣಿ ಚೆನ್ನಮ್ಮ ಶಾಲೆ ವಸತಿ ಶಾಲೆಯಲ್ಲಿ ಕೇವಲ ಇರುವಂತದ್ದು ಮೂರೇ ಮೂರು ಜನ ಶಿಕ್ಷಕರು, ಮೂರೇ ಮೂರು ಜನ ಶಿಕ್ಷಕರು. ಹಾಗಾಗಿ ಇಲ್ಲಿ ಆ ಮಕ್ಕಳಿಗೆ ಓದ್ಲಿಕ್ಕೆ ಮತ್ತೆ ಇಲ್ಲಿರುವಂತಹ ಜನಸಂಖ್ಯೆ ಕೂಡ 300ಕ್ಕೂ ಅಧಿಕ ಮಕ್ಕಳು ಇಲ್ಲಿ ಇದು ಓದ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಈ ವಿಚಾರವಾಗಿ ಸುಮಾರು ಸತಿ BO under ಬರಲ್ಲ, ಆದ್ರೂ BO ಮುಖಾಂತರ ಸಮಾಜ ಕಲ್ಯಾಣ ಇಲಾಖೆಗೆ ಒಂದು ಮಾಹಿತಿಯನ್ನು ಮುಟ್ಟಿದ್ರು ಕೂಡ ಯಾವುದೇ ರೀತಿಯ ಒಂದು ಕ್ರಮವನ್ನು ಕೈಗೊಂಡಿಲ್ಲ. ಹಾಗಾಗಿ ಬಿಲ್ಡಿಂಗ್ ಚೆನ್ನಾಗಿದೆ, ಆದ್ರೆ ಅಲ್ಲಿನ ಒಳಗಿನ ಒಂದು ವಸತಿಗಳನ್ನ ಸರಿಯಾಗಿ ಕಲ್ಪಿಸಿಕೊಡ್ತಾ ಇಲ್ಲ ಅಂತೇಳಿ ಇಲ್ಲಿನ ಪೋಷಕರು, ಇಲ್ಲಿನ ಮಕ್ಕಳು ಕೂಡ ಪೋಷಕರಿಗೆ ದಿನಾ ಫೋನ್ ಮಾಡಿ ಹೇಳ್ತಿರೋದು ಒಂದು ಟಾಯ್ಲೆಟ್ ಸಮಸ್ಯೆ ಆಗಿರ್ಬೋದು, ಒಂದು ನೀರಿನ ಸಮಸ್ಯೆ ಆಗಿರ್ಬೋದು, ಒಂದು ಊಟದ ವ್ಯವಸ್ಥೆ ಆಗಿರ್ಬೋದು, ಎಲ್ಲನೂ ಕೂಡ ಪ್ರತಿನಿತ್ಯ ತಮ್ಮ ಪೋಷಕರಿಗೆ ಫೋನ್ಗಳ ಮುಖಾಂತರ ಮಾಡಿ ತಿಳಿಸ್ತಾ ಇದ್ರು ಕೂಡ ಪೋಷಕರು ಸಮಾಜ ಕಲ್ಯಾಣದ ಇಲಾಖೆ ವಿರುದ್ಧ ಒಂದು ದೂರುಗಳನ್ನು ಕೊಟ್ಟರು ಕೂಡ ಈವರೆಗೂ ಕೂಡ ಯಾವುದೇ ರೀತಿಯಾದಂತಹ ಕ್ರಮವನ್ನು ಕೈಗೊಂಡಿಲ್ಲ ಅಂತಾನೆ ಹೇಳ್ಬೋದು ದಿವ್ಯಾ.
Okay, thank you ನಿಮ್ಮೆಲ್ಲ ಮಾಹಿತಿಗಾಗಿ ಮೂರ್ತಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.